ನಮಸ್ಕಾರ ನೆಟ್ಸರ್ ಕಮ್ಯುನಿಕೇಶನ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಕಡೆಯಿಂದ ನಾವು ಇವರಿಗೆ ಔಷಧಿ ಕೊಟ್ಟಿದ್ದೆವು ನೆಟ್ಸಾರ್ ಕಂಪ್ನಿದು ಅವ್ರು ಯಾವ್ಯಾವ ಥರ ಉಪಯೋಗ ಮಾಡ್ಯಾರು ಎಷ್ಟು ದಿನಕ್ಕೆ ಉಪಯೋಗ ಮಾಡ್ಯಾರು ಅವ್ರ ಮುಖಾಂತರ ಕೇಳಿ ನಮಸ್ಕಾರ ಸರ್ ನಮಸ್ಕಾರ ಸರ್ ಹೆಸರು ರೀ ನಾವು ಮಲ್ಲು ಪುಟ್ಕೊಂಡವ್ರು ಹೊತ್ತು ಹೇಳಿ ಊರು ಚಿಂಚ್ಕಂಡಿ ಕೇಳಿದ್ರಿ ತಾಲೂಕ್ ಮೊದಲ ಜಿಲ್ಲಾ ಹಾಂ ನಮಗೆ ಏನಾಯ್ತು ರೀ ಇವರು ಭೇಟಿ ರೀ ಭೇಟ ಹದಿನೈದು ಹದಿನಾರು ಜನ ಆಗಿತ್ತು ರೀ ಅವು ಇವ್ರು ಇದನ್ನ ಚಿಮೀಚ ಫಸ್ಟ್ನೇ ಡೋಸ್ ಮಾಡಿದ್ರಿ ಅದನ್ನ ಹದಿನೈದ ಹದಿನಾರು ಮತ್ತ ಮತ್ತು ಒಳ್ಳೆಯ ಒಂದು ಆದಿಂದ ಐದು ದಿನಕ್ಕೂ ಮಾಡಿದ್ರಿ ಇದನ್ನ ಚಮಡಿ ಚಮಡಿ ಮಾಡೇನ್ ರೀ ಮಾಡಿ ಇನ್ನೊಂದ್ ಬಾಟ್ಲಿ ಕೊಟ್ಟಿದ್ರಿ ಇನ್ನೊಂದ್ ಬಾಟ್ಲಿ ಕೊಡ್ರಿ ಇನ್ನೊಂದ್ ಮಾಡ್ಬೇಕ್ ಇದನ್ನ ಉಳ್ದೈತ್ರಿ ಈಗ ಮತ್ತ ಈಗ ನಮ್ಮ ಎರಡ್ ಡೋಸ್ ಮಾಡಿದ್ರಿ ಒಂದ್ ತಿಂಗಳ ಹದಿನಾರ್ ದಿನಕ್ಕೊಂದು ಮತ್ತ್ ಒಂದ್ ತಿಂಗಳ ಆದ್ಮೇಲೆ ಒಂದ್ ಮಾಡಿದ್ರಿ ಅವಾಗ ಯಾವ್ದಾರ ಕೆಮಿಕಲ್ ಉಪಯೋಗ ಮಾಡಿದ್ರಿ ಯಾವ ಕೆಮಿಕಲ್ ಮಾಡಿದ್ರಿ ಕೆಮಿಕಲ್ ಇಲ್ಲ ಈಗ ಸಾಕಷ್ಟು ರೈತರನ್ನು ನೋಡಾಕ್ತಿರಿ ಈಗ ಮಳಿ ಜಾಸ್ತಿ ಐತಿ ಈ ಸರಿ ಮತ್ತ್ ಕೆಮಿಕಲ್ ಜಾಸ್ತಿ ಉಪಯೋಗ ಮಾಡಾಕ್ತಾರಿ ರೈತರು ಹಾ ಮಾಡೋರ್ ಮಾಡಾಕತ್ತಾರಿ. ನಾವ್ ಅಂದ್ರ ಮಾಡಿಲ್ರಿ ನೀವ್ ಮಾಡಿಲ್ಲ ನಾವ್ ಮಾಡಿಲ್ರಿ ನೀವ್ ಮಾಡಿ ಬ್ಯಾರೆ ಕೆಮಿಕಲ್ ಮಾಡಿಲ್ಲ ಅಂದ್ರ ನೀವ್ ಬೆಳಿಗ್ಗೆ ಹಂಗೈತ್ರಿ ಚಲೋ ಐತ್ರಿ ಚಲೋ ಐತ್ರಿ ಮತ್ತೆ ಐತಿ ಎಲ್ಲಾ ಐತ್ರಿ ಏನೂಲ್ರಿ ಹ್ಮ್ ಇಲ್ಲ ಏನಿಲ್ಲ ಅಂದ್ರೆ ಇದ್ ಔಷಧ ಪ್ರತಿಯೊಬ್ರು ರೈತರಿಗೆ ಕೊಟ್ಟರು ಗ್ಯಾರಂಟಿ ಐತಿ ಪ್ರತಿಯೊಬ್ರು ರೈತರಿಗೆ ಕೆರೆ ನೆಟ್ಸರ್ ಕಂಪ್ನಿ ಪ್ರಾಡಕ್ಟ್ ಐತ್ಲ ಇದನ್ನ ಉಪಯೋಗ ಮಾಡಿದ್ರೆ ಅಂದ್ರೆ ಏನಾದ್ರಿ ನಿಮ್ಗೆ ಇಳುವರಿ ಕೂಡ ಜಾಸ್ತಿ ಬರ್ತೈತಿ ಮತ್ತ ಖರ್ಚು ಕೂಡ ಕಡಿಮೆ ಆಕೈತಿ ಅಂತ ಏಕೆಂದ್ರೆ ಅವ್ರು ಹೇಳ್ತಾರ ಮತ್ತ ಯಾವ್ದೇ ರೀತಿಯಿಂದ ಗೊಬ್ಬರ ಕೊಟ್ರಿ